Hi students, welcome to Anu Educational Channel. 4ನೇ ತರಗತಿ ಗಣಿತ ಭಾಗ 2, ಅಧ್ಯಾಯ 13, ಗಾತ್ರದ ಅಳತೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 13.4ರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ 1, ವ್ಯವಕಲನ ಮಾಡು. ಇಲ್ಲಿ ಕೊಟ್ಟಿರುವ 5 ಪ್ರಶ್ನೆಗಳನ್ನು ನಾವು ಈಗ ವ್ಯವಕಲನ ಮಾಡಬೇಕು. ಮೊದಲನೇ ಪ್ರಶ್ನೆ, 800 ಮಿಲಿಲೀಟರ್ ಮೈನಸ್ 500 ಮಿಲಿಲೀಟರ್. ಈಗ ನಾವು 800 ಮಿಲಿಲೀಟರ್ನಲ್ಲಿ 500 ಮಿಲಿಲೀಟರನ್ನು ಕಳೆಯೋಣ. 0 ಮೈನಸ್ 0 0, 0 ಮೈನಸ್ 0 0. 8ರಲ್ಲಿ 5ನ್ನು ಕಳೆದಾಗ 3 ಬರುತ್ತದೆ. 3ನ್ನು ಬರೆದಿದ್ದೇವೆ. 300 ಮಿಲಿ ಲೀಟರ್ಗಳು. ಎರಡನೇ ಪ್ರಶ್ನೆ, 500 ಮಿಲಿಲೀಟರ್ ಮೈನಸ್ 350 ಮಿಲಿಲೀಟರ್. ಈಗ ಇಲ್ಲಿ ಸೊನ್ನೆಯಲ್ಲಿ ಸೊನ್ನೆಯನ್ನು ಕಳೆದಾಗ 0 ಬಂದಿದೆ. ಸೊನ್ನೆಯಲ್ಲಿ 5ನ್ನು ಕಳೆಯಲು ಸಾಧ್ಯವಿಲ್ಲ. ಈಗ ನಾವು 5ರಿಂದ ಒಂದು ಅಂಕಿಯನ್ನು ಪಡೆಯಬೇಕು. 10 ಆಯಿತು. 10ರಲ್ಲಿ 5ನ್ನು ಕಳೆದಾಗ 5 ಬರುತ್ತದೆ. ಇಲ್ಲಿ ನಾವು 5ರಿಂದ ಒಂದು ಅಂಕಿಯನ್ನು ಕೊಟ್ಟಿದ್ದೇವೆ. 4 ಉಳಿಯಿತು. 4ರಲ್ಲಿ 3ನ್ನು ಕಳೆದಾಗ 1, 150 ಮಿಲಿ ಲೀಟರ್ಗಳು. ಪ್ರಶ್ನೆ ನಂಬರ್ 3, 181 ಮಿಲಿಲೀಟರ್ ಮೈನಸ್ 81 ಮಿಲಿಲೀಟರ್. ಒಂದರಲ್ಲಿ ಒಂದನ್ನು ಕಳೆದಾಗ 0, ಎಂಟರಲ್ಲಿ ಎಂಟನ್ನು ಕಳೆದಾಗಲೂ 0, 1 ಉಳಿದಿದೆ. ಒಂದನ್ನು ನಾವು ಹಾಗೆ ಬರೆಯಬೇಕು. ಆದ್ದರಿಂದ ಉತ್ತರ 100 ಮಿಲಿ ಲೀಟರ್ಗಳು. ನಾಲ್ಕನೇ ಪ್ರಶ್ನೆ, 29 ಲೀಟರ್ 870 ಮಿಲಿಲೀಟರ್ ಮೈನಸ್ 14 ಲೀಟರ್ 600 ಮಿಲಿಲೀಟರ್. ಈಗ ನಾವು ಮೊದಲು ಮಿಲಿಲೀಟರ್ನಲ್ಲಿರುವ ಸಂಖ್ಯೆಗಳನ್ನು ಕಳೆಯಬೇಕು. ಸೊನ್ನೆಯಲ್ಲಿ 0 ಕಳೆದಾಗ 0, ಏಳರಲ್ಲಿ 0 ಕಳೆದಾಗ 7, ಎಂಟರಲ್ಲಿ 6ನ್ನು ಕಳೆದಾಗ 2 ಬರುತ್ತದೆ. ಇಲ್ಲಿ ಮಿಲಿಲೀಟರ್ನಲ್ಲಿ 270 ಮಿಲಿಲೀಟರ್ ಬಂದಿದೆ. ಈಗ ನಾವು ಲೀಟರ್ನಲ್ಲಿರುವ ಸಂಖ್ಯೆಗಳನ್ನು ಕಳೆಯೋಣ. ಒಂಬತ್ತರಲ್ಲಿ 4ನ್ನು ಕಳೆದಾಗ 5, ಎರಡರಲ್ಲಿ 1ನ್ನು ಕಳೆದಾಗ 1. ಆದ್ದರಿಂದ ಉತ್ತರ 15 ಲೀಟರ್ 270 ಮಿಲಿಲೀಟರ್ಗಳು. ಪ್ರಶ್ನೆ ನಂಬರ್ 5, 169 ಲೀಟರ್ 870 ಮಿಲಿಲೀಟರ್ ಮೈನಸ್ 25 ಲೀಟರ್ 450 ಮಿಲಿಲೀಟರ್. ಈಗ ನಾವು ಮಿಲಿಲೀಟರ್ನಲ್ಲಿರೋ ಸಂಖ್ಯೆಯನ್ನು ಕಳೆಯೋಣ. ಸೊನ್ನೆಯಲ್ಲಿ 0 ಕಳೆದಾಗ 0, ಏಳರಲ್ಲಿ 5ನ್ನು ಕಳೆದಾಗ 2 ಬರುತ್ತದೆ. ಎಂಟರಲ್ಲಿ 4ನ್ನು ಕಳೆದಾಗ 4, 420 ಮಿಲಿಲೀಟರ್ಗಳು. ಇಲ್ಲಿ ಲೀಟರ್ನಲ್ಲಿರುವ ಸಂಖ್ಯೆಗಳು ಒಂಬತ್ತರಲ್ಲಿ 5ನ್ನು ಕಳೆದಾಗ 4, ಆರರಲ್ಲಿ 2ನ್ನು ಕಳೆದಾಗ 4, 1 ಉಳಿದಿದೆ, ಒಂದನ್ನು ಹಾಗೆ ಬರೆಯೋಣ. 144 ಲೀಟರ್ 420 ಮಿಲಿಲೀಟರ್ಗಳು.
ಪ್ರಶ್ನೆ ನಂಬರ್ 2, ಇವುಗಳನ್ನು ಬಿಡಿಸು. ಮೊದಲನೇ ಪ್ರಶ್ನೆ, ಸರಿತಾಳು 3 ಲೀಟರ್ 500 ಮಿಲಿ ಲೀಟರ್ ಸೀಮೆ ಎಣ್ಣೆ ಕೊಂಡು ತಂದಳು. ಅದರಲ್ಲಿ 2 ಲೀಟರ್ 250 ಮಿಲಿ ಲೀಟರ್ ಸೀಮೆ ಎಣ್ಣೆಯನ್ನು ಬಳಸಿದಳು. ಉಳಿದ ಸೀಮೆ ಎಣ್ಣೆಯ ಪ್ರಮಾಣ ಎಷ್ಟು? ಇಲ್ಲಿ ಸರಿತಾಳು 3 ಲೀಟರ್ 500 ಮಿಲಿ ಲೀಟರ್ ಸೀಮೆ ಎಣ್ಣೆಯನ್ನು ಕೊಂಡು ತಂದಿದ್ದಾಳೆ. ಅದರಲ್ಲಿ ಅವಳು ಬಳಸಿದ ಸೀಮೆ ಎಣ್ಣೆ 2 ಲೀಟರ್ 250 ಮಿಲಿ ಲೀಟರ್ ಆಗಿದೆ. ಈಗ ನಾವು ಉಳಿದ ಸೀಮೆ ಎಣ್ಣೆಯ ಪ್ರಮಾಣವನ್ನು ಕಂಡುಹಿಡಿಯಬೇಕು. ಮೊದಲನೆಯದಾಗಿ ಸರಿತಾಳು ಕೊಂಡು ತಂದ ಸೀಮೆ ಎಣ್ಣೆ, ಕೊಂಡು ತಂದ ಸೀಮೆ ಎಣ್ಣೆ ಈಕ್ವಲ್ಸ್ ಟು 3 ಲೀಟರ್ 500 ಮಿಲಿ ಲೀಟರ್ಗಳು. ಅವಳು ಬಳಸಿದ ಸೀಮೆ ಎಣ್ಣೆ, ಅವಳು ಬಳಸಿದ ಸೀಮೆ ಎಣ್ಣೆ ಈಕ್ವಲ್ಸ್ ಟು 2 ಲೀಟರ್ 250 ಮಿಲಿ ಲೀಟರ್ ಆಗಿದೆ. ಈಗ ನಾವು ಉಳಿದ ಸೀಮೆ ಎಣ್ಣೆಯ ಪ್ರಮಾಣವನ್ನು ಬರೆಯಬೇಕು. ಉಳಿದ ಸೀಮೆ ಎಣ್ಣೆಯ ಪ್ರಮಾಣ, ಉಳಿದ ಸೀಮೆ ಎಣ್ಣೆಯ ಪ್ರಮಾಣ ಈಕ್ವಲ್ಸ್ ಟು 0ಯಲ್ಲಿ 0 ಕಳೆದಾಗ 0. ಇಲ್ಲಿ 0ಯಲ್ಲಿ 5ನ್ನು ಕಳೆಯಲು ಸಾಧ್ಯವಿಲ್ಲ. 5ರಿಂದ ಒಂದು ಅಂಕಿಯನ್ನು 0ಗೆ ಕೊಡೋಣ, 10 ಆಯಿತು. 10ರಲ್ಲಿ 5ನ್ನು ಕಳೆದಾಗ 5 ಬಂದಿದೆ. ಇಲ್ಲಿ 5ರಿಂದ ಒಂದು ಅಂಕಿಯನ್ನು ಕೊಟ್ಟಿದ್ದೇವೆ, 4 ಉಳಿಯಿತು. 4ರಲ್ಲಿ 2ನ್ನು ಕಳೆದಾಗ 2 ಬಂದಿದೆ. 250 ಮಿಲಿ ಲೀಟರ್ಗಳು. 3 ಲೀಟರ್ನಲ್ಲಿ 2 ಲೀಟರನ್ನು ಕಳೆದಾಗ 1 ಲೀಟರ್ ಉಳಿಯುತ್ತದೆ. ಆದ್ದರಿಂದ ಇಲ್ಲಿ ಉಳಿದ ಸೀಮೆ ಎಣ್ಣೆಯ ಪ್ರಮಾಣ 1 ಲೀಟರ್ 250 ಮಿಲಿ ಲೀಟರ್ಗಳು. ಪ್ರಶ್ನೆ ನಂಬರ್ 2, ಒಂದು ಹಾಲಿನ ಕುಕ್ಕರ್ನ ಹಿಡುಪು 2 ಲೀಟರ್ 500 ಮಿಲಿ ಲೀಟರ್. ಇದರಲ್ಲಿ 1 ಲೀಟರ್ 200 ಮಿಲಿ ಲೀಟರ್ ಹಾಲಿದೆ. ಕುಕ್ಕರ್ ಪೂರ್ಣವಾಗಿ ತುಂಬಲು ಎಷ್ಟು ಹಾಲಿನ ಅವಶ್ಯಕತೆ ಇದೆ? ಇಲ್ಲಿ ಕುಕ್ಕರ್ನ ಹಿಡುಪು 2 ಲೀಟರ್ 500 ಮಿಲಿ ಲೀಟರ್ ಆಗಿದೆ. ಈಗ ಆ ಕುಕ್ಕರ್ನಲ್ಲಿ ಇರುವ ಹಾಲಿನ ಪ್ರಮಾಣ 1 ಲೀಟರ್ 200 ಮಿಲಿ ಲೀಟರ್ ಆಗಿದೆ. ಈಗ ನಾವು ಆ ಕುಕ್ಕರನ್ನು ಪೂರ್ಣವಾಗಿ ತುಂಬಿಸಲು ಇನ್ನು ಎಷ್ಟು ಹಾಲಿನ ಅವಶ್ಯಕತೆ ಇದೆ ಎಂದು ಕಂಡುಹಿಡಿಯಬೇಕು. ಇಲ್ಲಿ ಹಾಲಿನ ಕುಕ್ಕರ್ನ ಹಿಡುಪು, ಹಾಲಿನ ಕುಕ್ಕರ್ನ ಹಿಡಿಪು ಈಕ್ವಲ್ಸ್ ಟು 2 ಲೀಟರ್ 500 ಮಿಲಿ ಲೀಟರ್ಗಳು. ಕುಕ್ಕರ್ನಲ್ಲಿರುವ ಹಾಲು ಈಕ್ವಲ್ಸ್ ಟು 1 ಲೀಟರ್ 200 ಮಿಲಿ ಲೀಟರ್ ಆಗಿದೆ. ಆದ್ದರಿಂದ ಅವಶ್ಯಕವಿರುವ ಹಾಲು ಅಂದರೆ ಇಲ್ಲಿ ತುಂಬಲು ಅವಶ್ಯಕವಿರುವ ಹಾಲು ಈಕ್ವಲ್ಸ್ ಟು 0ಯಲ್ಲಿ 0 ಕಳೆದಾಗ 0, 0ಯಲ್ಲಿ 0ಯನ್ನು ಕಳೆದಾಗ 0, 5ರಲ್ಲಿ 2ನ್ನು ಕಳೆದಾಗ 3 ಬಂದಿದೆ, 300 ಮಿಲಿ ಲೀಟರ್. 2ರಲ್ಲಿ 1ನ್ನು ಕಳೆದಾಗ 1. ಆದ್ದರಿಂದ ಇಲ್ಲಿ ತುಂಬಲು ಅವಶ್ಯಕವಿರುವ ಹಾಲು 1 ಲೀಟರ್ 300 ಮಿಲಿ ಲೀಟರ್. ಪ್ರಶ್ನೆ ನಂಬರ್ 3, ಒಂದು ನೀರಿನ ಟ್ಯಾಂಕ್ನ ಹಿಡುಪು 500 ಲೀಟರ್. ಟ್ಯಾಂಕ್ನಲ್ಲಿ 375 ಲೀಟರ್ ನೀರಿದೆ. ಟ್ಯಾಂಕ್ ಪೂರ್ಣವಾಗಿ ತುಂಬಲು ಇನ್ನು ಎಷ್ಟು ನೀರಿನ ಅವಶ್ಯಕತೆ ಇದೆ? ಇಲ್ಲಿ ಟ್ಯಾಂಕ್ನ ಹಿಡುಪು 500 ಲೀಟರ್ ಆಗಿದೆ. ಟ್ಯಾಂಕ್ನಲ್ಲಿರುವ ನೀರಿನ ಪ್ರಮಾಣ 375 ಲೀಟರ್. ಈಗ ನಾವು ಟ್ಯಾಂಕನ್ನು ಪೂರ್ಣವಾಗಿ ತುಂಬಿಸಲು ಇನ್ನು ಎಷ್ಟು ನೀರಿನ ಅವಶ್ಯಕತೆ ಇದೆ ಎಂದು ಕಂಡುಹಿಡಿಯಬೇಕು. ನೀರಿನ ಟ್ಯಾಂಕ್ನ ಹಿಡುಪು, ನೀರಿನ ಟ್ಯಾಂಕಿನ ಹಿಡಿಪು ಈಕ್ವಲ್ಸ್ ಟು 500 ಲೀಟರ್. ಟ್ಯಾಂಕ್ನಲ್ಲಿರುವ ನೀರಿನ ಪ್ರಮಾಣ, ಟ್ಯಾಂಕಿನಲ್ಲಿರುವ ನೀರಿನ ಪ್ರಮಾಣ ಈಕ್ವಲ್ಸ್ ಟು 375 ಲೀಟರ್. ಆದ್ದರಿಂದ ಟ್ಯಾಂಕ್ ತುಂಬಲು ಅವಶ್ಯವಿರುವ ನೀರು ಅಥವಾ ನೀರಿನ ಪ್ರಮಾಣ ಎಂದು ಕೂಡ ಬರೆಯಬಹುದು. ನೀರಿನ ಪ್ರಮಾಣ ಈಕ್ವಲ್ಸ್ ಟು, ಈಗ ನಾವು ಕಳೆಯಬೇಕು. 0ಯಲ್ಲಿ 5ನ್ನು ಕಳೆಯಲು ಸಾಧ್ಯವಿಲ್ಲ, ಇಲ್ಲಿ ಪಕ್ಕದ ಸಂಖ್ಯೆ ಕೂಡ 0ಆಗಿದೆ. ಆದ್ದರಿಂದ ನಾವು 5ರಿಂದ ಸಂಖ್ಯೆಯನ್ನು ತೆಗೆದುಕೊಳ್ಳಬೇಕು. 5ರಿಂದ ಈ 0ಗೆ ಒಂದು ಅಂಕಿಯನ್ನು ಪಡೆಯೋಣ, 10 ಆಯಿತು. 10ರಿಂದ ಒಂದು ಅಂಕಿಯನ್ನು ಈ 0ಗೆ ಪಡೆಯೋಣ, ಈ 0 10 ಆಗಿದೆ. 10ರಲ್ಲಿ 5ನ್ನು ಕಳೆದಾಗ 5. ಇಲ್ಲಿ ನಾವು 10ರಲ್ಲಿ ಒಂದು ಅಂಕಿಯನ್ನು ಕೊಟ್ಟಿದ್ದೇವೆ, 9 ಉಳಿಯಿತು. 9ರಲ್ಲಿ 7ನ್ನು ಕಳೆದಾಗ 2 ಉಳಿದಿದೆ. 5ರಿಂದ ಒಂದು ಅಂಕಿಯನ್ನು ಕೊಟ್ಟಿದ್ದೇವೆ, 4 ಉಳಿಯಿತು. 4ರಲ್ಲಿ 3 ಕಳೆದಾಗ 1 ಉಳಿದಿದೆ. 125 ಲೀಟರ್. ಇದು ಟ್ಯಾಂಕ್ ತುಂಬಲು ಅವಶ್ಯವಿರುವ ನೀರಿನ ಪ್ರಮಾಣವಾಗಿದೆ. ಪ್ರಶ್ನೆ ನಂಬರ್ 4, 500 ಮಿಲಿ ಲೀಟರ್ ಅಳತೆಯ ತಂಪು ಪಾನೀಯ ಬಾಟಲಿಯಲ್ಲಿ ಕೇವಲ 320 ಮಿಲಿ ಲೀಟರ್ ಪಾನೀಯ ಉಳಿದಿದೆ. ಬಳಸಲ್ಪಟ್ಟ ತಂಪು ಪಾನೀಯದ ಪ್ರಮಾಣ ಎಷ್ಟು? ಇಲ್ಲಿ ತಂಪು ಪಾನೀಯದ ಬಾಟಲಿಯ ಅಳತೆ 500 ಮಿಲಿ ಲೀಟರ್, ಅದರಲ್ಲಿ ಉಳಿದ ಪಾನೀಯದ ಪ್ರಮಾಣ 320 ಮಿಲಿ ಲೀಟರ್ ಆಗಿದೆ. ಈಗ ನಾವು ಆ ಬಾಟಲಿಯಲ್ಲಿ ಬಳಸಲ್ಪಟ್ಟ ತಂಪು ಪಾನೀಯದ ಪ್ರಮಾಣವನ್ನು ಕಂಡುಹಿಡಿಯಬೇಕು. ಮೊದಲನೆಯದಾಗಿ ತಂಪು ಪಾನೀಯ ಬಾಟಲಿಯ ಅಳತೆ ಈಕ್ವಲ್ಸ್ ಟು 500 ಮಿಲಿ ಲೀಟರ್ಗಳು. ಉಳಿದ ತಂಪು ಪಾನೀಯ ಈಕ್ವಲ್ಸ್ ಟು 320 ಮಿಲಿ ಲೀಟರ್. ಆದ್ದರಿಂದ ಬಳಸಲ್ಪಟ್ಟ ತಂಪು ಪಾನೀಯದ ಪ್ರಮಾಣ ಈಕ್ವಲ್ಸ್ ಟು 0ಯಲ್ಲಿ 0 ಕಳೆದಾಗ 0, 0ಯಲ್ಲಿ 2 ಕಳೆಯಲು ಸಾಧ್ಯವಿಲ್ಲ, 5ರಿಂದ ಒಂದು ಅಂಕಿಯನ್ನು ಪಡೆಯಬೇಕು. 10 ಆಯಿತು. 10ರಲ್ಲಿ 2 ಕಳೆದಾಗ 8 ಉಳಿದಿದೆ. ಇಲ್ಲಿ 5ರಿಂದ ಒಂದು ಅಂಕಿಯನ್ನು ಕೊಟ್ಟಿದ್ದೇವೆ, 4 ಉಳಿಯಿತು. 4ರಲ್ಲಿ 3 ಕಳೆದಾಗ 1 ಉಳಿದಿದೆ. 180 ಮಿಲಿ ಲೀಟರ್ಗಳು. ಇದು ಬಳಸಲ್ಪಟ್ಟ ತಂಪು ಪಾನೀಯದ ಪ್ರಮಾಣವಾಗಿದೆ. ಪ್ರಶ್ನೆ ನಂಬರ್ 5, ರಾಜೀವನು ತನ್ನ ಕಾರಿಗೆ 12 ಲೀಟರ್ 800 ಮಿಲಿ ಲೀಟರ್ ಪೆಟ್ರೋಲ್ ತುಂಬಿಸುತ್ತಾನೆ. ಸ್ವಲ್ಪ ದೂರ ಪ್ರಯಾಣಿಸಿದ ನಂತರ ಪೆಟ್ರೋಲ್ ಟ್ಯಾಂಕಿನಲ್ಲಿ 3 ಲೀಟರ್ 500 ಮಿಲಿ ಲೀಟರ್ ಪೆಟ್ರೋಲ್ ಉಳಿದಿದೆ. ಬಳಕೆಯಾದ ಪೆಟ್ರೋಲ್ನ ಪ್ರಮಾಣವೆಷ್ಟು? ಇಲ್ಲಿ ರಾಜೀವನು ಕಾರಿಗೆ ತುಂಬಿಸಿದ ಪೆಟ್ರೋಲ್ನ ಪ್ರಮಾಣ 12 ಲೀಟರ್ 800 ಮಿಲಿ ಲೀಟರ್. ಇಲ್ಲಿ ಅವನು ಸ್ವಲ್ಪ ದೂರ ಪ್ರಯಾಣಿಸಿದ ನಂತರ ಉಳಿದ ಪೆಟ್ರೋಲ್ನ ಪ್ರಮಾಣ 3 ಲೀಟರ್ 500 ಮಿಲಿ ಲೀಟರ್ ಆಗಿದೆ. ಈಗ ನಾವು ಬಳಕೆಯಾದ ಪೆಟ್ರೋಲ್ನ ಪ್ರಮಾಣವನ್ನು ಕಂಡುಹಿಡಿಯೋಣ. ರಾಜೀವನು ತುಂಬಿಸಿದ ಪೆಟ್ರೋಲ್ನ ಪ್ರಮಾಣ ಈಕ್ವಲ್ಸ್ ಟು 12 ಲೀಟರ್ 800 ಮಿಲಿ ಲೀಟರ್. ಉಳಿದ ಪೆಟ್ರೋಲ್ನ ಪ್ರಮಾಣ, ಉಳಿದ ಪೆಟ್ರೋಲ್ನ ಪ್ರಮಾಣ ಈಕ್ವಲ್ಸ್ ಟು 3 ಲೀಟರ್ 500 ಮಿಲಿ ಲೀಟರ್ಗಳು. ಆದ್ದರಿಂದ ಬಳಕೆಯಾದ ಪೆಟ್ರೋಲ್ನ ಪ್ರಮಾಣ, ಬಳಕೆಯಾದ ಪೆಟ್ರೋಲ್ನ ಪ್ರಮಾಣ ಈಕ್ವಲ್ಸ್ ಟು ಸೊನ್ನೆಯಲ್ಲಿ ಸೊನ್ನೆ ಕಳೆದಾಗ ಸೊನ್ನೆ, ಸೊನ್ನೆಯಲ್ಲಿ ಸೊನ್ನೆ ಕಳೆದಾಗ ಸೊನ್ನೆ, ಎಂಟರಲ್ಲಿ ಐದನ್ನು ಕಳೆದಾಗ ಮೂರು ಬಂದಿದೆ, 300 ಮಿಲಿ ಲೀಟರ್. ಇಲ್ಲಿ 12ರಲ್ಲಿ ಮೂರನ್ನು ಕಳೆದಾಗ 9 ಬರುತ್ತದೆ, 9 ಲೀಟರ್. ಆದ್ದರಿಂದ ಇಲ್ಲಿ ಬಳಕೆಯಾದ ಪೆಟ್ರೋಲ್ನ ಪ್ರಮಾಣ 9 ಲೀಟರ್ 300 ಮಿಲಿ ಲೀಟರ್ ಆಗಿದೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 13.4ರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ 13.5ರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.